ಲೀಗಲ್ ಆಲ್ಕೋಹಾಲ್ ಸಪ್ಲೈ ಆಗ್ತಿದೆ ಏನು ಅಂತ ಕನ್ನಡದಲ್ಲಿ ಅಂತ ನಿಮ್ಗೆ ಹೇಳಿದ್ರು ಸರ್, ಹೇಳಿದ್ರು ಎಲ್ಲ ಗೊತ್ತಿರುತ್ತೆ ನಿಮಗೆ. ಸುಮ್ಮನೆ ಎಲ್ಲ ನಿಮಗೂ ಗೊತ್ತು, ನಿಮಗೂ ಗೊತ್ತು. ಎಲ್ಲಿ ನೀವು ಒಂದು ನಿಮಿಷ ಮಹನೀಯರ ಒಂದು ಭಾವಚಿತ್ರವನ್ನು ಎಲ್ಲಿಟ್ಟು ಗೌರವಿಸ್ಬೇಕು? ಎಲ್ಲಿಟ್ಟು ಗೌರವಿಸ್ಬೇಕು? ಈಗ ಅವರೆಲ್ಲ ಇಲ್ಲದೆ ಇದ್ರೆ ನಾವು ಇಲ್ಲಿ ಕೂರಕ್ಕಾಗ್ತಿತ್ತಾ? ನಿಮಗೆ ನೀವು ನಿಮ್ದು ಎಷ್ಟು ಏಜು?
28.
28ಗೆ ನೀವು ಅಧಿಕಾರಿ ಆಗೋಕ್ಕಾಗ್ತಿತ್ತಾ?
ಇಲ್ಲ
ಹೊಡಿತಿದ್ರೆ ಇಲ್ಲ ಅಂತ
ಇಲ್ಲ ಸರ್, ಅವಾಗ ನಾವು ಬನ್ನಿಮಠ ಪರೇಡ್ ಇತ್ತು ಸರ್, ನಾನು ಅಲ್ಲಿ ಹೋಗಿದ್ದೆ ಸರ್.
ಅಲ್ಲ, ಏನಾದ್ರು ಇರ್ಲಿ ಅಪ್ಪ, ನೀವು ಇಲಾಖೆ ಬರ್ತದೆ ಈಗ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಆಯಿತಾ?
ಹಾಂ ಸರ್.
ಅಟ್ಲೀಸ್ಟ್ ನಿಮ್ಮ ಲೋವರ್ ರ್ಯಾಂಕ್ ಸ್ಟಾಫಿಗೆ ನೀವು ಹೇಳಬೇಕು ಹೆಂಗೆ ಆಚರಣೆ ಮಾಡಬೇಕು, ಹೆಂಗೆ ಗೌರವ ಸಲ್ಲಿಸಬೇಕು ಅನ್ನೋದಕ್ಕೆ ನಿಮಗೆ ಪ್ರೋಟೋಕಾಲ್ ಇಲ್ವಾ ನಿಮ್ಮ ಇಲಾಖೆಯಲ್ಲಿ? ಹಾಂ, ಅವ್ರ ಇನ್ಸ್ಪೆಕ್ಟರ್ಗೆ ಅವ್ರು ಇನ್ಸ್ಪೆಕ್ಟ್ ಮಾಡ್ತಾರೆ. ಮತ್ತೆ ರಿಪೀಟ್ ಆಗಬಾರ್ದು ಇದು, ಇನ್ಸ್ಪೆಕ್ಟರ್ ಕರೆದು ವಿಚಾರಣೆ ಮಾಡ್ತಾರೆ. ಆಮೇಲೆ ಬೇರೆ ಬೇರೆ ಎಲ್ಲ ಇಲಾಖೆಯಲ್ಲೂ ಅಷ್ಟೇ
ಕಾರ್ಯಕ್ರಮ ಮಾಡೋದಾದರೆ ದಲಿತ ಸಂಘಟನೆಗಳ ಒಕ್ಕೂಟ ಬ್ಯಾನರ್ ಅಡಿಯಲ್ಲಿ ಮಾಡಿ, ಇಲ್ಲ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಬ್ಯಾನರ್ ಅಡಿಯಲ್ಲಿ ಮಾಡಿ. ದಯವಿಟ್ಟು ಇದನ್ನು, ಯಾಕಂದರೆ ಯಾರು ಇಲ್ಲಿ ಆ ಪದಾಧಿಕಾರಿ ಬಂದಿದ್ದಾರೆ ಅನ್ನೋ ನನಗೆ ಗೊತ್ತಿಲ್ಲ, ಯಾರು ಆ ಒಕ್ಕೂಟ ಏನು ಮಾಡ್ಕೊಂಡಿದ್ದಾರೆ, ಆ ಪದಾಧಿಕಾರಿಗಳು ಇಲ್ಲಿ ಇದ್ದಾರೋ ಯಾರು, ಅದು ಆ ಪದಾಧಿಕಾರಿ ಯಾರು ಅಂತಲೇ ನಮಗೆ ಗೊತ್ತಿರಲ್ಲ. ತಗೊಂಡೋಗಿ ಆ ದೊಡ್ಡ ಕಾರ್ಯಕ್ರಮನ ಆ ಬ್ಯಾನರ್ ಅಡಿಯಲ್ಲಿ ಕೊಟ್ಟರೆ ಇನ್ನು ಉಳಿದ ಚಳುವಳಿಗಾರರಿಗೆ ಸ್ವಲ್ಪ ಮುಜುಗರ ಆಗುತ್ತದೆ. ದಯಮಾಡಿ ನಿಮ್ಮ ತಾಲೂಕು ಆಡಳಿತ ವತಿಯಿಂದಲೇ ಮಾಡಿ, ಬ್ಯಾನರ್ ಮಾತ್ರ ಚೇಂಜ್ ಆಗಲಿ ಅಂತ ಅಷ್ಟೇ ಸರ್ ನಮ್ಮ.
ಮಾಡಬೇಕು ಅಂತ ಈಗಾಗಲೇ ತಾವು ತಿಳಿಸ್ಕೊಟ್ಟಿದ್ದೀರಾ. ತಮ್ಮೆಲ್ಲರ ಸಲಹೆಯಂತೆ ಅವತ್ತಿನ ದಿವಸನೇ ಬಾಬಾ ಸಾಹೇಬರ ಜಯಂತ್ಯೋತ್ಸವವನ್ನು ನಮ್ಮ ತಾಲೂಕಿನಲ್ಲಿ ಏನು ನಮ್ಮ ದಾಸೋಹ ಭವನದ ಆವರಣ ಇದೆ, ದೇವಸ್ಥಾನದ ದಾಸೋಹ ಭವನದ ಆವರಣ ಇದೆ, ಅಲ್ಲೇ ಆಚರಣೆ ಮಾಡಲಾಗ್ತದೆ. ಜೊತೆಗೆ ಮೆರವಣಿಗೆ ಕೂಡ ಜೂನಿಯರ್ ಕಾಲೇಜ್ ಮೈದಾನದಿಂದ ದಾಸೋಹ ಭವನ ತನಕ ಮೆರವಣಿಗೆ ಆಗಲಿದೆ. ಮುಖ್ಯ ಭಾಷಣಕಾರನ ತಾವೆಲ್ಲರೂ ಕೂಡ ಸಜೆಸ್ಟ್ ಮಾಡಿದ್ದೀರಾ. ಅವರಲ್ಲಿ ಯಾರು ಅವೈಲೇಬಲ್ ಇರ್ತಾರೋ ಆ ಡೇಟ್ಸ್ಗೆ ಅವರನ್ನು ಫೈನಲೈಸ್ ಮಾಡಿ ಅವರನ್ನು ಕರ್ತರುವಂಥ ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಸೇರಿ ಮಾಡ್ತೇವೆ. ಜೊತೆಗೆ ನಾನು ಇವತ್ತು ಅಂದರೆ ಇದು 2023ರಲ್ಲಿ ನಾವು ಪ್ರಾರಂಭ ಮಾಡಿದಾಗ ಆವಾಗ ಎಲೆಕ್ಷನ್ ಇತ್ತು, ನಮ್ಮ ಎಲೆಕ್ಷನ್ ಇತ್ತು, ಮಾಡೋಕ್ಕಾಗಲಿಲ್ಲ. ಎರಡು ಜಯಂತಿನೂ ಮಾಡೋಕ್ಕಾಗಲಿಲ್ಲ. ಮತ್ತು ಬರೋ ವರ್ಷ ಕೂಡ 2024ರಲ್ಲಿ ನಮಗೆ ಮತ್ತೆ ಚುನಾವಣೆ, MP ಚುನಾವಣೆ ಬಂತು, ಆವಾಗ ಕೂಡ ನಾವು ಆ ಡೇಟಿಗೆ ಮಾಡೋಕ್ಕಾಗಲಿಲ್ಲ. ಆದ ಕಾರಣ ನಾವು ಮತ್ತೆ ಇನ್ನೊಂದು ದಿನ ಪೋಸ್ಟ್ಪೋನ್ ಮಾಡಿಕೊಂಡು ಇನ್ನೊಂದು ದಿನ ತಮ್ಮೆಲ್ಲರ ಸಲಹೆ ಸೂಚನೆ ಅಂತ ಎಲ್ಲರನ್ನೂ ಕೂಡ ಸೇರಿಸಿ ಒಗ್ಗೂಡಿಸಿ ಆ ಕಾರ್ಯಕ್ರಮವನ್ನು ಮಾಡಬೇಕು.
ಯಾಕಂದರೆ ಕೋಡ್ ಆಫ್ ಕಂಡಕ್ಟ್ ಇರಬೇಕಾದ್ರೆ ನಾವು ಅವತ್ತು ಮಾಡೋಕ್ಕಾಗೋದಿಲ್ಲ. ಅದರಿಂದ ಸೊ ಹಂಗೆ ಮಾಡ್ಕೊಂಬಂದಿದ್ದಕ್ಕೆ ಕಳೆದ 2-3 ವರ್ಷಗಳಿಂದ ಸ್ವಲ್ಪ ಅವತ್ತಿನ ದಿನ ಮಾಡೋದು ಸ್ವಲ್ಪ ವ್ಯತ್ಯಾಸಗಳಾಯಿತು. ಇಲ್ಲಾಂತಿದ್ರೆ ತಾಲೂಕಿನಲ್ಲಿ ಅವತ್ತಿನ ದಿವಸನೇ ಮಹನೀಯರ ಜಯಂತಿನ ಕೂಡ ಮಾಡೋ ಅಂಥ ಒಂದು ಏನು ಪ್ರಕ್ರಿಯೆ ಇತ್ತು, ಅದರ ಪ್ರಕಾರವಾಗಿ ಮಾಡ್ಕೊಂಡು ಹೋಗ್ತಾ ಇದ್ವಿ. 2 ವರ್ಷ ವ್ಯತ್ಯಾಸ ಆಗಿದ್ದರಿಂದ ಕಳೆದ ವರ್ಷ ಸ್ವಲ್ಪ ನಾವು ನೆಕ್ಸ್ಟ್ ಡೇಟ್ಗೆ ಮಾಡ್ಕೊಂಡು ಎಲ್ಲ ಜಯಂತಿಗಳನ್ನೂ ಅಷ್ಟೇ ಆ ದಿವಸ ಸ್ವಲ್ಪ ನಮಗೆ ಕೋಡ್ ಆಫ್ ಕಂಡಕ್ಟು ಅಥವಾ ಸಮಾಜದ ಹಿರಿಯ ಮುಖಂಡರುಗಳು ಅಥವಾ ಸಮಿತಿಯವರು ಈ ವರ್ಷ ನಡೆಯುವಂಥ ಎಲ್ಲ ಜಯಂತಿಗಳು ಕೂಡ ಅದೇ ದಿವಸ ಜಯಂತ್ಯೋತ್ಸವದ ದಿವಸನೇ ನಾವು ಆಚರಣೆನ ಮಾಡಲಿಕ್ಕೆ ಇಚ್ಛೆನ ಪಡ್ತೇವೆ. ಅದಕ್ಕೆ 1.5 ತಿಂಗಳು ಮುಂಚಿತವಾಗಿ ನಾವು ಪೂರ್ವ ಸಭೆಯನ್ನು ಕರೆದು, ಯಾಕಂದರೆ ಮತ್ತೆ ಯಾರು ಕೂಡ ನಮಗೆ ಪ್ರಶ್ನೆ ಮಾಡಬಾರ್ದು, ಈಗ ನಮ್ಗೆ ಕಾಲಾವಕಾಶ ಇಲ್ಲ ಅನ್ನೋದು ಯಾವುದು ಕೂಡ ಪ್ರಶ್ನೆ ಮಾಡೋದು. ಅದಕ್ಕೆ 1.5 ತಿಂಗಳು ಮುಂಚೆನೇ ನಾವು ಇದು ಮೊದಲನೇ ಪೂರ್ವಭಾವಿ ಸಭೆಯನ್ನು ನಾವು ಕರೆದಿದ್ದೇವೆ. ತಾವೆಲ್ಲರೂ ಕೂಡ ಸಲಹೆಗಳನ್ನು ಈಗಾಗಲೇ ಕೊಟ್ಟಿದ್ದೀರಾ. ಬಾಬಾ ಸಾಹೇಬರ ಜಯಂತ್ಯೋತ್ಸವದ ಆಚರಣೆ ಕುರಿತು ಮೊದಲನೇ ಬಾರಿಗೆ 2024ರಲ್ಲಿ ನಾವು ಅರ್ಥಪೂರ್ವಕವಾಗಿ ಮಾಡಬೇಕು, ಎಲ್ಲ ಜಯಂತಿಗಳನ್ನು ಕೂಡ ಅದೇ ರೀತಿ ಮಾಡ್ಕೊಂಡು ಹೋಗಬೇಕು ಅಂತ ಉದ್ದೇಶವನ್ನು ಇಟ್ಕೊಂಡು ನಾವು ಒಂದು ಚರ್ಚಾ ಸ್ಪರ್ಧೆಯನ್ನು ಮೊದಲನೇ ಬಾರಿಗೆ ನಮ್ಮ ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ದು, ಜಿಲ್ಲಾ ಮಟ್ಟದ ಚರ್ಚಾ ಸ್ಪರ್ಧೆ. ಅದರಲ್ಲಿ ಒಂದು ಜಾತಿಗೆ ಸೀಮಿತ ಆಗಿರಲಿಲ್ಲ, ಎಲ್ಲರೂ ಕೂಡ ಬಂದು ಭಾಗವಹಿಸಿ ಮತ್ತು ಮುಕ್ತವಾಗಿ ಭಾಗವಹಿಸಿದ್ರು. ತುಂಬ ಅದ್ಧೂರಿಯಾಗಿ ಅರ್ಥಪೂರ್ವಕವಾಗಿ ಆ ಜಯಂತಿ ನಡೀತು. ಮತ್ತು ಬರೋ ವರ್ಷ ಕೂಡ ಕನಕ ಜಯಂತಿನೂ ಕೂಡ ನಾವು ಅದೇ ರೀತಿ ಕನಕ ಜಯಂತಿ ಕೂಡ ಅದೇ ರೀತಿ ಮಾಡಿದ್ವಿ. ಹಲವಾರು ಮಹನೀಯರ ಜಯಂತಿನ ನಾವು ಅದೇ ರೀತಿ ಮಾಡ್ಕೊಂಡು ಹೋದ, ಅಂದರೆ ಎಲ್ಲರ ಸಲಹೆ ಸೂಚನೆ ಅಂತ ನಾವು ಮಾಡ್ಕೊಂಡು ಹೋದ್ವಿ. ಈ ವರ್ಷ ಕೂಡ ನಾನು ಈ ಇಬ್ಬರು ಮಹನೀಯರ ಜಯಂತ್ಯೋತ್ಸವವನ್ನು ಅದೇ ರೀತಿ ಅರ್ಥಪೂರ್ವಕವಾಗಿ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಅದರಿಂದ ಇಬ್ಬರ ಜಯಂತ್ಯೋತ್ಸವ ಕೂಡ ನಾವು ನಮ್ಮ BR ಅವರು ಇದ್ದಾರೆ, BR ಇಬ್ಬರ ಜಯಂತ್ಯೋತ್ಸವ ಕೂಡ ನಾವು ಈ ರೀತಿ ಕಾರ್ಯಕ್ರಮಗಳನ್ನ ಮಾಡಬೇಕು. ಏನೋ ಪ್ರಬಂಧ ಆಗಿರಲಿ, ಚರ್ಚಾ ಸ್ಪರ್ಧೆ ಆಗಿರಲಿ, ಕ್ವಿಜ್ ಆಗಿರಲಿ ಅಂತ ಕಾರ್ಯಕ್ರಮಗಳನ್ನ ಮಾಡಿದಾಗ ಮಾತ್ರ ಜಯಂತ್ಯೋತ್ಸವಕ್ಕೆ ಮತ್ತು ಮಹನೀಯರಿಗೆ ನಾವು ನಿಜವಾದ ಗೌರವವನ್ನು ಸಲ್ಲಿಸಿದಂಗೆ ಆಗ್ತದೆ. ಅದರಿಂದ ಅವರೆಲ್ಲರೂ ಕೂಡ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಂಥವ್ರು. ಅದರಿಂದ ನಾವು ಅವ್ರಿಗೆ ಗೌರವ ಕೊಡಬೇಕು ಅಂತಂದರೆ ನಾವು ಈ ರೀತಿ ನಾವು ಕಾರ್ಯಕ್ರಮಗಳನ್ನ ಮಾಡಬೇಕಾಗುತ್ತೆ. ಅದರಿಂದ ನಿಮ್ಮೆಲ್ಲರ ಸಲಹೆ ಸೂಚನೆಯಂತೆ ಈಗ ಚರ್ಚಾ ಸ್ಪರ್ಧೆ ಅಥವಾ ಪ್ರಬಂಧ ಅಥವಾ ಕ್ವಿಝು ಮೂರರಲ್ಲಿ ಯಾವ್ದಾದ್ರು ಒಂದು ಕಾರ್ಯಕ್ರಮವನ್ನು ಇಬ್ಬರು ಮಹನೀಯರ ಜಯಂತ್ಯೋತ್ಸವ ಕೂಡ ಆಚರಣೆನ ಮಾಡಲಿಕ್ಕೆ ಇದನ್ನು ನಾವು ಇನ್ಕಲ್ಕೇಟ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಇದು ಪ್ರಿಫರಬಲಿ ನಮ್ಮ PUC ಮತ್ತು ಡಿಗ್ರಿ ಮಕ್ಕಳಿಗೆ ಮಾಡಿದ್ರೆ ಒಳ್ಳೆಯದು. ಅದರಿಂದ ಈಗ ಜವಾಬ್ದಾರಿ ತಗೊಳ್ಳೋದು ಬೇಕು ನಮಗೆ, ನಮ್ಮ ಅಧಿಕಾರಿಗಳಲ್ಲೂ ಕೂಡ ಜವಾಬ್ದಾರಿ ತಗೊಳ್ಳೋದು ಬೇಕು. ತಹಸೀಲ್ದಾರ್ ಅವರು ಇದ್ದಾರೆ, ಆಚರಣಾ ಸಮಿತಿ ಅಧ್ಯಕ್ಷರಿದ್ದಾರೆ. ನೀವು ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟು ಮೊದಲನೇದಾಗಿ ಏಪ್ರಿಲ್ 5ಕ್ಕೆ ನಡೆಯುವಂಥ ಜಯಂತ್ಯೋತ್ಸವ, ಜಗಜೀವನ್ ರಾಮ್ ಸರ್ ಅವರ ಜಯಂತ್ಯೋತ್ಸವಕ್ಕೆ ಯಾವ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಇದಕ್ಕೆ, ಯಾಕಂದರೆ ಅಟ್ಲೀಸ್ಟ್ 2 ವೀಕ್ಸ್ ಬಿಫೋರ್ ನಾವು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋಕ್ಕಾಗುತ್ತೆ. ಅದರಿಂದ ಅವ್ರಿಗೆ ಯಾವ ರೀತಿ ನಾವು ಆಯೋಜನೆ ಮಾಡೋದು, ಜೊತೆಗೆ ಬಾಬಾ ಸಾಹೇಬರ ಜಯಂತಿಗೆ ಯಾವ ರೀತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅದ್ರ ಬಗ್ಗೆ ಕೂಡ ನೀವು ನಿಮ್ಮ ಡಿಸ್ಕಷನನ್ನು ಮಾಡಿಕೊಂಡು ಅಧಿಕಾರಿಗಳಿಗೆ ನೀವು ಅವರಿಗೆ ಹಸ್ತಾಂತರವನ್ನು ಮಾಡೋಕ್ಕಾಗುತ್ತೆ. ಆ ನಂತರ ಅಧಿಕಾರಿಗಳು ಕೂಡ ನಮ್ಮ ಲೋಕಲಲ್ಲಿ ಯಾರಿರ್ತಾರೆ, ನಮ್ಮ ಲೀಡರ್ಸ್ ಆಗಿರಲಿ, ಲೋಕಲ್ಲು ಅಲ್ಲಿ ಯಾರು ರಿಸೋರ್ಸ್ ಪರ್ಸನ್ಗಳಿರ್ತಾರೆ, ಆಮೇಲೆ ಇದು ಮಾಡಿರೋಂಥ ಎಕ್ಸ್ಪೀರಿಯನ್ಸ್ ಯಾರ್ಯಾರಿಗಿದೆ ಅಂಥವ್ರನ್ನ ಅವರು ಕೂಡ ಕನ್ಸಿಡರ್ ಮಾಡಿಕೊಂಡು ಕೋಆರ್ಡಿನೇಷನ್ ತೊಗೊಂಡು ಕಾರ್ಯಕ್ರಮಗಳನ್ನ ಮಾಡಿದ್ರೆ ಖಂಡಿತವಾಗಿಯೂ ಯಶಸ್ಸು ಗ್ಯಾರಂಟಿ. ಅದರಿಂದ ಇದನ್ನು ತಾವೆಲ್ಲರೂ ಕೂಡ ಮಾಡಿ ಈ ಎರಡು ಜಯಂತ್ಯೋತ್ಸವ ಕೂಡ ನಾವು ಅರ್ಥಪೂರ್ಣವಾಗಿ ಇಂಥ ಕಾರ್ಯಕ್ರಮಗಳನ್ನ ವಿದ್ಯಾರ್ಥಿ ವಿದ್ಯಾರ್ಥಿನ ಇನ್ವಾಲ್ವ್ ಮಾಡಿಕೊಂಡ್ರೆ ಮಾತ್ರ ನಾವು ಅರ್ಥಪೂರ್ವಕವಾಗಿ ಮಾಡೋಕ್ಕೆ ಸಾಧ್ಯ. ಅದರಿಂದ ನಾವು ಈಗ ಮುಖ್ಯ ಭಾಷಣಕಾರರು ಈಗಾಗಲೇ ಹೇಳಿದ್ದೇನೆ, ಮತ್ತು ಡೇಟು ಅವತ್ತೇ ಇರ್ತದೆ, ಕಾರ್ಯಕ್ರಮ ಕೂಡ ಯಥಾಸ್ಥಿತಿ ನಾವೇನು ಮುಂಚೆ ಮಾಡ್ಕೊಂಡು ಅದೇ ರೀತಿ ಕಾರ್ಯಕ್ರಮಗಳು ಕೂಡ ಆಗ್ತದೆ. ಆದರೆ ಈ ಒಂದು ಎರಡು ಕಾರ್ಯಕ್ರಮ ನಮಗೆ ಅವು ಮಹತ್ವವಾದಂಥ ಕಾರ್ಯಕ್ರಮಗಳು. ಅದನ್ನು ತಮ್ಮ ಸಲಹೆ ಸೂಚನೆ ಅಂತ ಇವತ್ತು ನಮ್ಮ ತಹಸೀಲ್ದಾರ್ ಅವರು ಅವರ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ತಾಲೂಕು ಅಧಿಕಾರಿಗಳು ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟು ಆ ಕಾರ್ಯಕ್ರಮವನ್ನು ಕೂಡ ಅವತ್ತು ಇದನ್ನು ಇನ್ನು ಅಟ್ಲೀಸ್ಟ್ 1 ವೀಕ್ ಮುಂಚೆನೇ ಆಯೋಜನೆ ಮಾಡಿ ಅವತ್ತಿನ ದಿವಸ ಅವ್ರಿಗೆ ನಾವು ಅಲ್ಲಿ ಕರೆದು ವಿಜೇತರಿಗೆ ನಾವು ಸನ್ಮಾನ ಮಾಡೋವಂಥದ್ದು, ಪ್ರಶಸ್ತಿನ ಕೊಡುವಂಥದ್ದು ಪ್ರಯತ್ನವನ್ನು ಅವತ್ತು ನಾವು ಮಾಡ್ತೀವಿ. ಇದಿಷ್ಟು ಇವತ್ತು ತಮ್ಮೆಲ್ಲರ ಸಲಹೆ ಸೂಚನೆಯಂತೆ ತೀರ್ಮಾನ ಆಗಿರುವಂತಹ ಒಂದು ಇಬ್ಬರು ಮಾನ್ಯರ ಜಯಂತ್ಯೋತ್ಸವ, ಬಾಬು ಜಗಜೀವನ್ ಸಾಹೇಬರಾಗಿರ್ಬೋದು, ಜೊತೆಗೆ ಅಂಬೇಡ್ಕರ್ ಸಾಹೇಬರ ಜಯಂತ್ಯೋತ್ಸವದ ಬಗ್ಗೆ ಅವರ ಆಚರಣೆ, ಜಯಂತ್ಯೋತ್ಸವ ಆಚರಣೆ ಕುರಿತು ಚರ್ಚೆ ಮಾಡಿ ತಮ್ಮ ಸಲಹೆ ಸೂಚನೆ ತಗೊಳ್ಳೋಂಥ ನಿರ್ಧಾರಗಳು. ದಯಮಾಡಿ ತಾವು ಕೂಡ ನಮಗೆ ಹೆಚ್ಚಿನ ಸಹಕಾರ.